ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಯಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಯಮಹಮಮೇಯಂ ಧ್ಯೇಯಮಾಮ್ನಾಯಗೇಯಂ ಸದಜಮಸದಜೇಯಂ ಶ್ರೀಸಹಾಯಂ ಭಜೇಯಂ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಭವತಿ ಯದನುಭಾವಾತ್ಯೆಡಮೂಕೋಪಿ ವಾಗ್ಮಿ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಮಿಥ್ಯಾಸಿದ್ಧಾಂತದುರ್ಧ್ವಾಂತವಿಧ್ವಂಸನವಿಚಕ್ಷಣಃ ಜಯತೀರ್ಥಾಖ್ಯತರಣಿರ್ಭಾಸತಾಂ ನೋ ಹೃದಂಬರೆ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿಮ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇಂದಿನ ಸಂಚಿಕೆಯಲ್ಲಿ ಯಮಕ ಭಾರತದ ಇಪ್ಪತ್ತೈದನೆಯ ಶ್ಲೋಕದ ವಿವರಣೆ. ಇಪ್ಪತ್ತೈದನೇ ಶ್ಲೋಕ ಹೀಗಿದೆ. ಪ್ರಾದಾತ್ ಸಾಂದೀಪನಯೇ ಮೃತಪುತ್ರಂ ಜ್ಞಾನದೀಪ ಸಾಂದೀಪನಯೇ ಗುರುವರ್ಥೇ ಜ್ಞಾನತಮಃ ಪ್ರಭೇದಿತ ನಿತ್ಯ ಸಂಭೃತ ಜ್ಞಾನತಮಃ. ಈ ಶ್ಲೋಕ ಕೇಳಿದ ಕೂಡಲೇ ಒಂದು ಘಟನೆ ನೆನಪಾಗತ್ತೆ ನಮಗೆ. ಸಾಂದೀಪನ, ಸಾಂದೀಪನಯೇ ಈ ಶಬ್ದ ಎರಡೆರಡು ಸಲ ಬಂದಿದೆ. ಅಜ್ಞಾನತಮಃ, ಅಜ್ಞಾನತಮಃ. ಗುರುಗಳ ಹೆಸರು ಅಜ್ಞಾನ ಅಂತ ಕತ್ತಲೆ. ಎರಡು ಶಬ್ದ ನಮಗೆ ಅರ್ಥ ಗೊತ್ತಾಗ್ಬಿಡುತ್ತೆ ಈ ಶಬ್ದ ಕೇಳಿದಾಗ. ಅಂದರೆ ಸಾಂದೀಪಿನಿ ಆಚಾರ್ಯರ ಘಟನೆ ಏನಿದೆ ಅದನ್ನು ಈ ಶ್ಲೋಕದಲ್ಲಿ ವರ್ಣಿಸ್ತಾ ಇದ್ದಾರೆ. ಕೃಷ್ಣ ತಾನು ಶಾಸ್ತ್ರಾಭ್ಯಾಸ ಮಾಡ್ದ. ಯಾರ ಹತ್ರ ಮಾಡ್ದ? ಬಲರಾಮನ ಜೊತೆಗೆ. ಸಾಂದೀಪಿನಿ ಆಚಾರ್ಯರು ಅಂತ ಕೃಷ್ಣ ಮತ್ತು ಬಲರಾಮರ ಗುರುಗಳ ಹೆಸರು. ವಸ್ತುತಃ ಕೃಷ್ಣ ಯಾರ ಹತ್ರನೂ ಓದೋ ಅವಶ್ಯಕತೆ ಇಲ್ಲ, ಅದು ಗೊತ್ತಿದೆ ನಮಗೆ. ಹರಿವಂಶದಲ್ಲೆಲ್ಲ ವರ್ಣಿಸ್ತಾ ಅರವತ್ತ ನಾಲ್ಕು ಕಲೆಗಳನ್ನು ಕೃಷ್ಣ ಪರಮಾತ್ಮ ಅವರಿಂದ ಕಲ್ತ ಅಂತ. ಅದು ಸಾಂದೀಪಿನಿ ಆಚಾರ್ಯರ ಮಹತ್ವ ಎಷ್ಟು ಅಂತ ತಿಳಿಸ್ಲಿಕ್ಕೆ ಹಾಗೆ ಹೇಳಿದ್ದಾರೆ. ಬೇಗ ಕಲ್ತಂತೆ ಕೃಷ್ಣ ಮತ್ತು ಬಲರಾಮ ಸಾಂದೀಪಿನಿ ಆಚಾರ್ಯರ ಬಳಿ. ಇದನ್ನು ಯಾಕೆ ಕೇಳಿ ತಿಳಿಸ್ತಾ ಇದ್ದಾರೆ ಈ ಶ್ಲೋಕದಲ್ಲಿ? ಇದು ದೊಡ್ಡ ಲೀಲೆ. ಗುರುಕುಲಕ್ಕೆ ಹೋಗಿ ಕೃಷ್ಣ ಪರಮಾತ್ಮನು ತಾನು ಸಾಂದೀಪಿನಿ ಆಚಾರ್ಯರ ಬಳಿ ಕಲ್ತ ತಿಳ್ಕೊಂಡ ಅಂದರೆ ಮತ್ತಾಗಾದ್ರೆ ಕೃಷ್ಣನಿಗಿಂತ ದೊಡ್ಡವರಾಗ್ಬಿಟ್ರು ಸಾಂದೀಪಿನಿ ಆಚಾರ್ಯರು ಅಂತ ನಮಗೆ ಭ್ರಮೆ ಬರಬಾರ್ದು. ಕೃಷ್ಣ ಕೇವಲ ಲೋಕ ಶಿಕ್ಷಣಾರ್ಥಂ, ಲೋಕದಲ್ಲಿ ತಿಳಿಸ್ಬೇಕಾಗಿದೆ. ನೀವು ಗುರುಕುಲಕ್ಕೆ ಹೋಗಿ ಅಧ್ಯಯನ ಮಾಡಿ ತತ್ವಜ್ಞಾನ ಸಂಪಾದನೆ ಮಾಡಿ ಅಂತ ತಿಳಿಸ್ಬೇಕಾಗಿದೆ. ಅದಕ್ಕೋಸ್ಕರ ಯಾವುದೇ ದೇವತೆಗಳಾಗಲಿ ದೇವರೇ ಸ್ವಯಂ ಭೂಲೋಕದಲ್ಲಿ ಅವತರಿಸಿದಾಗ ಮನುಷ್ಯರು ತಾವೇನು ಮಾಡಬೇಕು ಅಂತ ತಿಳಿಸ್ಲಿಕ್ಕೆ ಹೀಗೆ ಗುರುಕುಲಕ್ಕೆ ಹೋಗಿ ತಾವು ಎಲ್ಲ ದೇವಾನು ದೇವತೆಗಳು ಈ ಥರದ ಶಾಸ್ತ್ರಾಭ್ಯಾಸವನ್ನು ಮಾಡ್ತಾ ಇದ್ರು ಅಂತ ಈ ಶ್ಲೋಕದಿಂದ ತಿಳಿಸಬೇಕಾಗಿದೆ ಆಚಾರ್ಯರು. ಯಾಕೆಂದರೆ ಆಚಾರ್ಯರು ಎಲ್ಲರ ಅಜ್ಞಾನವನ್ನು ಪರಿಹರಿಸೋನು ಕೃಷ್ಣ ಪರಮಾತ್ಮ ಅಂತ ವರ್ಣಿಸಿದ್ದಾರೆ ಒಂದು ಕಡೆ. ಅದು ವೇದವಾಕ್ಯವನ್ನು ಉಲ್ಲೇಖ ಮಾಡ್ತಾ, ಅದು ಅವರ ವಾಕ್ಯ ಏನಲ್ಲ, ವೇದವಾಕ್ಯ ಅದು. ಅಜ್ಞಾನಾಂ ಜ್ಞಾನದೋ ವಿಷ್ಣು ಜ್ಞಾನಿನಾಂ ಮೋಕ್ಷದಶ್ಚ ಸಹ ಆನಂದದಶ್ಚ ಮುಕ್ತಾನಾಂ ಸಜೇ ವೈಕೋ ಜನಾರ್ದನಃ. ಆ ಒಬ್ಬನೇ ಜನಾರ್ದನ ಎಲ್ಲ ಅಜ್ಞಾನಿಗಳಿಗೆ ಜ್ಞಾನ ಕೊಡ್ತಾನೆ, ಜ್ಞಾನ ಬಂದವರಿಗೆ ಮೋಕ್ಷ ಕೊಡ್ತಾನೆ, ಮೋಕ್ಷ ಸಿಕ್ಕದವ್ರಿಗೆ ಆನಂದ ಕೊಡ್ತಾನೆ. ಒಬ್ಬನೇ ಸ ಸಯೇವ ಏಕಃ ಅಂತ ಹೇಳ್ತಾರೆ. ಇಂಥ ಪರಮಾತ್ಮ ಎಲ್ಲ ಅಜ್ಞಾನಿಗಳಿಗೆ ಜ್ಞಾನ ಕೊಡೋನು ಸಾಂದೀಪಿನಿ ಆಚಾರ್ಯರಿಗೆ ಅವರಿಗೂ ಕೂಡ ಜ್ಞಾನವನ್ನು ಅವನೇ ನೀಡಿದ್ದು. ಒಳಗಡೆ ಇದ್ದು ಕೃಷ್ಣನೇ ಕೃಷ್ಣನ ಜೊತೆ ಮಾತಾಡೋ ಥರ ಅದು ಗುರುಗಳು ಅವರು ತಾವು ಉಪದೇಶ ಮಾಡ್ಕೊಳ್ತಾ ಇದ್ದಾರೆ ಅಂತ ಅವರಿಗೆ ಭ್ರಮೆ ಬರೋ ಥರ, ಅವ್ರ ಉಪದೇಶ ತಾವೇ ಮಾಡೋ ಥರ ಅವ್ರಿಗೆ ಅನ್ನಿಸ್ತಾ ಇದೆ. ಆದರೆ ವಾಸ್ತವಿಕವಾಗಿ ಅವರಲ್ಲ, ಕೃಷ್ಣನೇ ಅವರ ಮುಖಾಂತರ ನುಡಿಸಿ ಕೃಷ್ಣನೇ ತಾನು ಈ ರೂಪದಿಂದ ಕೇಳ್ತಾ ಇದ್ದಾನೆ. ಒಂದು ರೀತಿ ಬಲರಾಮ ಕೃಷ್ಣನ ಮುಖಾಂತರ ವಿದ್ಯೆಯನ್ನು ಕಲ್ತೋ ಕಲಿಯೋ ರೀತಿ ಅದಾಯಿತು. ಹೀಗೆ ಈ ವಿಷಯವನ್ನು ಒಳ್ಳೆಯ ಕಾರಣ ಕೊಟ್ಟು ವರ್ಣಿಸ್ತಾರೆ. ಅವರು ನಿಜವಾಗಿ ಸಾಂದೀಪಿನಿ ಆಚಾರ್ಯರ ಬಳಿ ವಿದ್ಯಾಭ್ಯಾಸ ಅದು ಕೇವಲ ಲೀಲೆ ಅಂತ. ಹೇಗೆ? ಅದಕ್ಕೆ ಎರಡು ಕಾರಣ. ಒಂದು, ಜಗತ್ನಲ್ಲಿರೋ ಎಲ್ಲರ ಅಜ್ಞಾನ ಕಳೀತಾನೆ ಕೃಷ್ಣ. ಎಲ್ಲರ ಅಜ್ಞಾನ ಕಳೆಯೋನಿಗೆ ಯಾಕೆ ವಿದ್ಯಾಭ್ಯಾಸ ಬೇಕು? ಅದು ಅಜ್ಞಾನ ಅಂದ್ರೇನು?
ಎಲ್ಲ ಜೀವರ ಸ್ವರೂಪದಲ್ಲೇ ಅಜ್ಞಾನ ಸೇರ್ಕೊಂಡಿದೆ. ಅಂದರೆ ಮೋಕ್ಷಕ್ಕೆ ಹೋಗಬೇಕು, ನಮಗೆ ಅಜ್ಞಾನ, ನಮ್ಮ ಬಗ್ಗೆ ನಮಗೆ ಸರಿಯಾಗಿ ಪರಿಚಯನೇ ಇಲ್ಲ, ದೇವರ ಬಗ್ಗೆ ಸರಿಯಾಗಿ ಪರಿಚಯ ಇಲ್ಲ. ಎಲ್ಲ ಜೀವರ ಅಜ್ಞಾನವನ್ನು ಕಳೆಯೋನು ಅವನೇ. ಅವನೊಂದ್ಸಲಿ ಕೃಪಾ ಕಟಾಕ್ಷ ಬೀರಿದ್ರೆ ಸಾಕು, ಎಲ್ಲರ ಅಜ್ಞಾನ ಹೊರಟೋಗುತ್ತೆ. ಅದು ಯಾವುದೋ ಮೋಕ್ಷಕ್ಕೆ ಹೋಗಬೇಕು, ಆದರೆ ಹೋಗ್ಲಿಕ್ಕಾಗ್ತಾ ಇಲ್ಲ. ಈ ಸಂಸಾರದಲ್ಲಿ ಸಿಗಾಕೊಂಡಿದ್ದೀವಿ, ಅಜ್ಞಾನ ಇದೆ. ಏನು ಅಜ್ಞಾನ ಇದೆ? ನಾನೇ ಸ್ವತಂತ್ರ, ನಾನೇ ಎಲ್ಲ ಮಾಡೋದು ಅಂತ ಅಜ್ಞಾನ ಇದೆ. ಇದು ಹೋಗ್ಸೋದು ತುಂಬ ಕಷ್ಟ. ಪ್ರಕೃತಿ ಬಂಧನ ಏನಿದೆ ಅದು ಹೋಗಬೇಕು ಅಂದರೆ ತುಂಬ ಕಷ್ಟ. ಈ ಪ್ರಕೃತಿ ಬಂಧನಕ್ಕೆ ಒಳಗಾಗಿದ್ದೀವಿ, ಆದ್ದರಿಂದಲೇ ಎಲ್ಲ ನಾನೇ ಮಾಡೋದು ನಾನೇ ಮಾಡೋದು ಅನ್ನುವ ಭ್ರಮೆ ನಮಗಿದೆ. ಈ ಭ್ರಮೆಯನ್ನು ಹೋಗಿಸೋದಿದೆಯಲ್ಲ, ಅದು ಕೃಷ್ಣನ ಅನುಗ್ರಹದಿಂದ ಮಾತ್ರ ಸಾಧ್ಯ. ಈ ಅನುಗ್ರಹ ಪರಮಾತ್ಮ ತಾನು ಎಲ್ಲರಿಗೂ ಮಾಡ್ತಾನೆ ಅಂದ ಮೇಲೆ ಸಾಂದೀಪಿನಿ ಆಚಾರ್ಯರಿಗೂ ಇದು ಮಾಡಬೇಕಾಗಿದೆ ಅವನು. ಯಾಕೆಂದರೆ ಅವ್ರಿಗೂ ಮುಕ್ತಿ ಆಗಬೇಕಾಗಿದೆ, ಮೋಕ್ಷಕ್ಕೆ ಹೋಗಬೇಕು ಅವರು ಕೂಡ. ಆದ್ದರಿಂದ ಎಲ್ಲರಿಗೂ ಕೊಡೋನು, ಆಚಾರ್ಯರಿಗೂ ಕೂಡ ಮೋಕ್ಷ ಕೊಡುವಂತೆ ಅವನೇ ಹೋಗಿ ಅವರ ಬಳಿ ಕಲಿಯೋ ಮುಖಾಂತರ ಅವ್ರಿಗೆ ದೊಡ್ಡ ಅನುಗ್ರಹನೇ ಮಾಡಿ ಬಂದಿದ್ದಾನೆ. ಅಷ್ಟೇ ಅಲ್ಲ, ಮತ್ತೊಂದು ಕಾರಣ, ಲಕ್ಷ್ಮೀದೇವಿ ಇಂದ ಹಿಡಿದು ಎಲ್ಲ ದೇವತೆಗಳು ಭಗವಂತನಿಗೆ ನಮಸ್ಕಾರ ಮಾಡ್ತಾರೆ. ಲಕ್ಷ್ಮೀದೇವಿ ವಿದ್ಯಾಭಿಮಾನಿನಿ ದೇವತೆ ಅಂತ ಪ್ರಸಿದ್ಧ. ನಾವು ಸರಸ್ವತಿಯ ಬಗ್ಗೆ ಕೇಳ್ತೀವಿ, ಅವಳು ವಿದ್ಯಾಭಿಮಾನಿನಿ ದೇವತೆ ಅಂತ. ಆದರೆ ಶಾಸ್ತ್ರದಲ್ಲಿ ಹೋಗ್ತಾ ಎಲ್ಲ ಸ್ತ್ರೀ ದೇವತೆಗಳು ಅಭಿಮಾನಿ ದೇವತೆಗಳೇ ವಿದ್ಯೆಗೆ. ಅದರಲ್ಲಿ ಮುಖ್ಯ ಯಾರು? ಲಕ್ಷ್ಮೀದೇವಿ, ಆಮೇಲೆ ಸರಸ್ವತಿ, ಜೊತೆಗೇನೆ ಭಾರತೀ ದೇವಿ, ಹೀಗೆ ಒಬ್ಬೊಬ್ಬೊಬ್ಬರೇ ಬರ್ತಾರೆ. ಲಕ್ಷ್ಮೀದೇವಿ ಸ್ವಯಂ ವಿದ್ಯಾಭಿಮಾನಿ ದೇವತೆ, ಭಗವಂತನ ಕಾಲನ್ನು ಒತ್ತುತ್ತಾ ಸೇವೆ ಮಾಡ್ತಾ ಇರ್ತಾಳೆ. ಆ ಭಗವಂತನೇ ಈ ಕೃಷ್ಣ. ವಿದ್ಯಾಭಿಮಾನಿನಿ ದೇವತೆನೇ ಕಾಲು ಒತ್ತುತ್ತಾ ಸೇವೆ ಮಾಡ್ತಾ ಇದ್ದಾಳೆ ಕೃಷ್ಣನನ್ನು. ಅಂಥ ಕೃಷ್ಣ ಹೋಗಿ ಗುರುಕುಲದಲ್ಲಿ ಸಾಂದೀಪಿನಿ ಆಚಾರ್ಯರ ಬಳಿ ವಿದ್ಯಾಭ್ಯಾಸ ಮಾಡೋ ಅವಶ್ಯಕತೆ ಇದೆಯಾ? ಇಲ್ಲ ಅಂತ ಇದನ್ನು ತಿಳಿಸಲಿಕ್ಕೆ ಇಲ್ಲಿ ಎರಡು ಶಬ್ದಗಳನ್ನು ಹಾಕಿ ವಿವರಣೆ ಮಾಡಿದ್ದಾರೆ. ಇಷ್ಟು ಈ ಶ್ಲೋಕದ ಅಭಿಪ್ರಾಯ. ಇಲ್ಲಿ ಬರುವಂಥ ಪದಗಳನ್ನು ಗಮನಿಸೋಣ. ಸಾಂದೀಪನಯೇ ಅಂತ ಒಂದು ಶಬ್ದ ಬಂತು. ಸಾಂದೀಪನಯೇ ಅನ್ನೋ ಒಂದು ಶಬ್ದಕ್ಕೆ ಸಾಂದೀಪಿನಿ ಆಚಾರ್ಯರು ಅಂತ ಅರ್ಥ ಒಂದು ಶಬ್ದ. ಇನ್ನೊಂದು ಸಾಂದೀಪನಯೇ ಅಂತ ಶಬ್ದ ಬಂದಿದೆ, ಅದು ಅವರಿಗೆ ವಿಶೇಷಣ. ಸಾಂದೀಪನಿಗಳಾದ ಸಾಂದೀಪನಿಗಳು, ನಾವು ಸಾಂದೀಪಿನಿ ಆಚಾರ್ಯರು ಅಂತ ಕರೆಯೋದಿದೆ ಕನ್ನಡದಲ್ಲಿ. ವಸ್ತುತಃ ಸಾಂದೀಪನಿ ಅಂತ ಅವರ ಹೆಸರು ಸಂಸ್ಕೃತದ ಪ್ರಕಾರ. ಸಾಂದೀಪನಿ ಅಂತ ಯಾಕೆ ಹೆಸರು ಅವರಿಗೆ ಅಂದರೆ, ಅವರು ಜ್ಞಾನಪ್ರಭೆಯನ್ನು ಎಲ್ಲರಿಗೂ ನೀಡಿ ಅಜ್ಞಾನ ಕಳೀತಾ ಇದ್ರು. ಗುರುಗಳು ಅಂದರೆ ಹಾಗೆ ಗುಶಬ್ದಸ್ತು ಅಂಧಕಾರ ಸ್ಯಾತ್ ಋಷಬ್ದಸ್ತನ್ನಿವರ್ತಕಃ. ಗುರು ಅಂತ ಯಾರನ್ನ ಕರೀತಾರೆ? ಯಾರು ಮತ್ತೊಬ್ಬರಲ್ಲಿರೋ ಅಜ್ಞಾನವನ್ನು ಕಳೀತಾರೆ, ಶಿಷ್ಯರಲ್ಲಿರೋ ಅಜ್ಞಾನವನ್ನು, ಅವರನ್ನು ಗುರು ಅಂತ ಕರೀತಾರೆ. ಇವರು ಹೆಸರಿಗೆ ತಕ್ಕ ಹಾಗೆ ಸಾಂದೀಪನಿಗಳೇ ಆಗಿದ್ದರು. ಅಲ್ಲಿ ನೋಡಿ, ಸಾಂದೀಪನ, ದೀಪ ಅಂತಿದೆ. ದೀಪನ ಬೆಳಗಿಸ್ಲಿಕ್ಕಾಗತ್ತಾ? ದೀಪ ಸ್ವಯಂ ಬೆಳಗುತ್ತೆ, ಅದನ್ನು ಬೆಳಗಿಸೋರು ಯಾರು? ಸರಿ, ಅದೇ ದೀಪ ಕೊಡೋಂಥ ಶಾಸ್ತ್ರಗಳಿದೆ, ಅದನ್ನು ಸಂದೀಪನ ಅಂತ ಕರೀತಾರೆ. ಸಂದೀಪನ, ಯಾವುದರಿಂದ ಚೆನ್ನಾಗಿ ದೀಪ ಪ್ರಕಾಶ ಸಿಗುತ್ತೋ ಅದನ್ನು ಸಂದೀಪನ. ಅದನ್ನು ಇವರು ಬೇರೆಯವ್ರಿಗೆ ಚೆನ್ನಾಗಿ ಕೊಟ್ಟು ಕೊಟ್ಟು ಅವರ ಅಜ್ಞಾನವನ್ನು ಕಳೆದು ಬೆಳಗಿಸ್ತಾ ಇದ್ರು. ಅದಕ್ಕೆ ಸಾಂದೀಪನಿ ಅಂತ ಇವರನ್ನು ಕರೀತಾರೆ. ಇಂಥ ಜ್ಞಾನದೀಪವನ್ನು ನೀಡೋ ವೇದಾದಿಗಳ ಉಪದೇಶ ಮಾಡಿ ಮಾಡಿ ಅವರು ಅನುಗ್ರಹಿಸ್ತಾ ಇದ್ರು ಶಿಷ್ಯರಿಗೆ. ಹಾಗಾಗಿ ಸಾಂದೀಪನಿ ಅಂತ ಅವರಿಗೆ ಕರೀತಾರೆ. ಇಂಥ ಸಾಂದೀಪನಿ ಆಚಾರ್ಯರಿಗೆ ಒಳ್ಳೆ ಗುರುದಕ್ಷಿಣೆಯನ್ನು ಕೊಟ್ಟನಂತೆ ಪರಮಾತ್ಮ. ಏನು, ಗುರುಗಳ ಮಗ ಮೃತ್ಯುವಿಗೀಡಾಗಿದ್ದ, ಅಲ್ಲಿ ಯಮನ ಪಾಶಕ್ಕೆ ಸಿಗಾಕೊಂಡಿದ್ದ, ಕರ್ಕೊಂಡು ಹೊರಟೋಗಿದ್ದಾರೆ. ಇವರಿಬ್ಬರು ಹೋಗಿ ಏನು ಬೇಕು ಗುರುದಕ್ಷಿಣೆ ಅಂತ ಕೇಳ್ತಾರೆ. ಏನು ಬೇಕು ಗುರುದಕ್ಷಿಣೆ? ಏನಿಲ್ಲ, ನನ್ನ ಮೃತನಾದ ಮಗನನ್ನು ವಾಪಸ್ಸು ತಂದು ಕೊಟ್ಟರೆ ಸಾಕು. ಮೃತನಾದ ವ್ಯಕ್ತಿನ ವಾಪಸ್ ತಗೊಂಬರೋದ? ಒಂದ್ಸಲ ಆಯುಷ್ಯ ಮುಗೀತು, ಯಮದೇವರು ಕರ್ಕೊಂಡು ಹೋದ್ರು ಅಂದರೆ ಒಂದು ವಾಪಸ್ ಕರ್ಕೊಂಬರ್ಲಿಕ್ಕಾಗತ್ತಾ? ಮುಗೀತಂತ ಅರ್ಥ. ಆದರೆ ಕೃಷ್ಣನಿಗೆ ಯಾವ ಲೆಕ್ಕ? ಕೃಷ್ಣ ಹೋದರೆ ಹೆದರ್ಕೊಂಡು ಯಮದೇವರು ಬಂದರು, ಇಲ್ಲ ಸ್ವಾಮಿ ಕಳಿಸ್ಬಿಡ್ತೀನಿ ಅಂತ. ಆ ಪ್ರಸಂಗ ನಡೀತು. ಯಾವ ಪ್ರಸಂಗ? ಇದೇ ಸಾಂದೀಪಿನಿ ಆಚಾರ್ಯರ ಗುರುಗಳ ಪುತ್ರ ಪ್ರಸಂಗದಲ್ಲಿ. ಅವ್ರ ಮಗ ಇರಲಿಲ್ಲ, ಕರ್ಕೊಂಡು ಹೋಗ್ಬಿಟ್ಟಿದ್ರು ಮೇಲಕ್ಕೆ. ಹೋಗಿ ಕೃಷ್ಣ ತಾನು ಗುರುದಕ್ಷಿಣೆಯನ್ನಾಗಿ ವಾಪಸ್ ಕರ್ಕೊಂಬಂದು ಗುರುಗಳಿಗೆ ಒಪ್ಪಿಸಿದ. ಇದಕ್ಕಿಂತ ಇನ್ನೊಂದು ಗುರುದಕ್ಷಿಣೆ ಬೇಕಾ? ಮೃತನಾದ ವ್ಯಕ್ತಿಯನ್ನು ವಾಪಸ್ ಕರ್ಕೊಂಡು ಬರುವಂಥ ಶಕ್ತಿಯನ್ನು ಪ್ರದರ್ಶನ ಮಾಡಿ, ನಾನಂಥ ದಿವ್ಯ ಯೋಗ್ಯತೆ ಇರೋನು, ನಿಮ್ಮ ಬಳಿ ಶಾಸ್ತ್ರಾಭ್ಯಾಸ ಮಾಡಬೇಕಾಗಿರಲಿಲ್ಲ. ಬಹುಶಃ ಇಷ್ಟು ಅವರು ಸೇವೆ ಮಾಡಿದ್ರಿಂದ, ಇಷ್ಟು ಸೇವೆಯನ್ನು ಸ್ವೀಕಾರ ಮಾಡಿ ಕೃಷ್ಣ ಕೊನೆಗೆ ಅದರ ಫಲವಾಗಿ ಕೊನೆಗೆ ಅವರ ಮಗನನ್ನು ಬದುಕಿಸಿ ಕೊಟ್ಟ. ಎಂಥ ದೊಡ್ಡ ಅನುಗ್ರಹವನ್ನು ಗುರುಗಳಿಗೆ ಕೃಷ್ಣ ತಾನು ಮಾಡಿದ. ಇದೇ ಸಂದರ್ಭದಲ್ಲಿ ಅಜ್ಞಾನತಮಃ ಅಂತ ಹೇಳ್ತಾರೆ. ಅಜ್ಞಾನತಮ ಪ್ರಭೇದಿತ. ಅಲ್ಲಿ ಕತ್ತಲೆಯನ್ನು ನಾಶ ಮಾಡದಂತೆ ಚಕ್ರ ಹಿಡ್ಕೊಂಡು ಕೃಷ್ಣ. ನಾವು ಕತ್ತಲೆ ಅಂದರೆ ಏನಂತ ಭಾವಿಸ್ತೀವಿ? ಕತ್ತಲೆ ಅಂದರೆ ನಾವು ಬೆಳಕು ಬಂದಾಗ ಕತ್ತಲೆ ಹೊರಟೋಗ್ಬಿಡತ್ತೆ ಅಂತ. ಆದರೆ ಈ ಸಾಂದೀಪಿನಿ ಆಚಾರ್ಯರ ಮೃತಪುತ್ರ ನನ್ನ ಹುಡ್ಕೊಂಡು ಹೋಗ್ತಾರೆ. ಹುಡ್ಕೊಂಡು ಹೋಗೋದಂದ್ರೆ ಒಂದೇ ರಥದಲ್ಲಿ ವೇಗವಾಗಿ ಹೋಗ್ತಾನೆ. ಆ ವೇಗವಾಗಿ ರಥದಲ್ಲೇನು ಹೋಗ್ತಾನಲ್ಲ ಕೃಷ್ಣ, ತಾನು ಹೋಗ್ತಾ ಹೋಗ್ತಾ ತಾನು ಚಕ್ರದಿಂದ ಅಜ್ಞಾನ ಅನ್ನೋ ಕತ್ತಲೆನ ಸೀಳ್ಕೊಂಡು ಹೋಗ್ತಾನೆ. ಅಜ್ಞಾನ ಅಂದರೆ ತುಂಬ ಗಟ್ಟಿ ಪದಾರ್ಥ ಅಂತೆ ಅಲ್ಲಿರುವಂಥದ್ದು, ನಿಬಿಡ ಅಜ್ಞಾನ, ಗಟ್ಟಿಯಾದ ಪದಾರ್ಥ ಅಜ್ಞಾನ, ಅದನ್ನು ಸೀಳ್ಕೊಂಡು ಹೋಗ್ತಾನೆ ಅಂತ. ಇಂಥ ಗಟ್ಟಿಯಾದ ಅಜ್ಞಾನವನ್ನು ಸೀಳೋಂಥ ಶಕ್ತಿ ಇರೋ ಕೃಷ್ಣ ಯಾವ ಲೆಕ್ಕ ಈ ಸಾಮಾನ್ಯವಾದ ಅಜ್ಞಾನ? ಬೆಳಕು ಬಂದರೆ ಕತ್ತಲೆ ಹೋಗೋ ಥರ ನಮ್ಮ ಒಳಗಡೆ ಇರೋ ಅಜ್ಞಾನ ಜ್ಞಾನ ಬಂದ ಕೂಡಲೇ ಹೊರಟೋಗುತ್ತೆ. ಇಂಥ ಅಜ್ಞಾನ ಸೀಳ್ಲಿಕ್ಕಾಗಲ್ವ ಅವನ ಕೈಲಿ? ಅವನು ತನ್ನ ಅಜ್ಞಾನ ಸೀಳ್ಕೊಳ್ಳಿಕ್ಕೋಸ್ಕರ ಸಾಂದೀಪನಿ ಆಚಾರ್ಯರ ಬಳಿ ಶಾಸ್ತ್ರಾಭ್ಯಾಸ ಮಾಡಬೇಕಾಗಿತ್ತ? ಏನೂ ಬೇಕಾಗಿಲ್ಲ ಅನ್ನೋ ಅಂಶವನ್ನು ಈ ಶ್ಲೋಕದಿಂದ ತಿಳಿಸ್ತಾ ಇದ್ದಾರೆ. ಹೀಗೆ ಈ ಶ್ಲೋಕದಲ್ಲಿ ಸಾಂದೀಪನಯೇ ಸಾಂದೀಪನಯೇ ಅಜ್ಞಾನತಮಃ ಪ್ರಭೇದಿತ, ಅಷ್ಟೇ ಅಲ್ಲ ನಿತ್ಯ ಸಂಭೃತ ಅಜ್ಞಾನತಮಃ ಅಂತ ಒಂದು ಮಾತನ್ನು ಹೇಳಿದ್ದಾರೆ. ನಿತ್ಯ ಸಂಭೃತ ಅಜ್ಞಾನತಮಃ ಅಂತ ಅಲ್ಲಿ ಏನು ಬಿಡಿಸ್ಕೊಳ್ಬೇಕಂದ್ರೆ ನಿತ್ಯ ಸಂಭೃತ ಅಜ್ಞಾನ ಅಂತ ಬಿಡಿಸ್ಕೊಳ್ಬಾರ್ದಂತೆ, ಆಜ್ಞಾ ಅಂತ ಬಿಡಿಸ್ಕೊಳ್ಬೇಕಂತೆ. ಆಗೇನಾಯಿತು, ನಿತ್ಯ ಪ್ರತಿನಿತ್ಯ ದೇವರ ಆಜ್ಞೆಯನ್ನು ಶಿರಸಾ ವಹಿಸ್ತಾ ಇದ್ಲು ಲಕ್ಷ್ಮೀದೇವಿ ಅಂತ ಅರ್ಥ. ಅವಳೇ ತಾನು ಭಗವಂತನ ವಿಷಯದಲ್ಲಿ ಒಂದು ರೀತಿ ಅಜ್ಞಾನ ಪಡೆದಿದ್ದಾಳೆ. ಯಾವ ರೀತಿ? ಇನ್ನೂ ಅವಳಿಗೆ ಗೊತ್ತಾಗ್ತಾ ಇಲ್ಲ, ಏನೋ ಇನ್ನೂ ಕಳ್ಕೊಂಡಿದ್ದೀನಿ ಅಂತ ದೇವರ ಬಗ್ಗೆ ಯೋಚನೆ ಮಾಡ್ತಾನೇ ಕೂತಿದ್ದಾಳೆ ಒಂದು ರೂಪದಿಂದ. ಇನ್ನೂ ಗುಣಗಳನ್ನು ಎಣಿಸ್ತಾನೇ ಇದ್ದಾಳೆ, ಮುಗೀತಾನೇ ಇಲ್ಲ. ಈ ರೀತಿ ಭಗವಂತನ ವಿಷಯಕ್ಕೆ ಬಂದರೆ ಯಾರೂ ಪೂರ್ಣರಲ್ಲ. ಅದನ್ನು ಭಗವಂತ ತಾನು ಲಕ್ಷ್ಮೀದೇವಿಯ ಮುಖಾಂತರ ತಾನು ತಿಳಿಸಿದ್ದಾನೆ. ಅದನ್ನು ಆಚಾರ್ಯರು ಇಲ್ಲಿ ಸಂಗ್ರಹ ಮಾಡಿ ನಮಗೆ ಇದೊಂದು ದೊಡ್ಡ ಲೀಲೆ ಅಷ್ಟೇ, ಸಾಂದೀಪನಿಯ ಆಚಾರ್ಯರ ಬಳಿ ಕೃಷ್ಣ ಶಾಸ್ತ್ರಾಭ್ಯಾಸ ಮಾಡಿದ್ದು ಅಂತ ಇಷ್ಟು ವಿಷಯ ತಿಳಿಸಿ, ಇನ್ನು ಮುಂದೆ ನರಹರಿ ತೀರ್ಥರ ಟೀಕೆಗೆ ಹೋಗೋಣ. ಪ್ರಾದಾಚ್ಚ ಸಾಂದೀಪನಯೇ ಸುತಂ ತಸ್ಮೈ ಮೃತಂ ಹರಿಃ ಜ್ಞಾನದೀಪಸ್ಯ ಯೇ ಸಮ್ಯಕ್ ದೀಪಕಾಸ್ತಾನ್ನಯೇತ್ತು ಯಃ ಸ್ವಯಂ ಚ ಸಕಲಾಜ್ಞಾನತಮಶ್ಚೇತ್ತಾ ಹರಿಸ್ಸದಾ ಅಂತ. ಜ್ಞಾನದೀಪಸ್ಯ, ಜ್ಞಾನದೀಪ ನೀಡಿ ಯಾರು ಬೇರೆ ಶಿಷ್ಯರನ್ನ ಬೆಳಗ್ತಾ ಇದ್ರಲ್ಲ ದೊಡ್ಡ ದೊಡ್ಡ ಜ್ಞಾನಿಗಳು, ಅವರಿಗೆ ಗುರುಗಳಂತೆ ಸಾಂದೀಪನಿ ಆಚಾರ್ಯರು. ಈ ಅರ್ಥವನ್ನು ಕೂಡ ಆ ಶಬ್ದಕ್ಕೆ ಹೇಳ್ತಾರೆ. ರಮಾ ವಿದ್ಯಾಸ್ವರೂಪಾಸೌ ಗುರುವೃತ್ತಿ ಮದರ್ಶಯತ್. ಸ್ವಯಂ ರಮಾದೇವಿನೇ ನಿರಂತರ ಭಗವಂತನ ಸೇವೆ ಮಾಡಿ ತಿಳ್ಕೊಳ್ತಾ ಇದ್ದಾಳೆ ಅಂದರೆ ವಿದ್ಯಾಭಿಮಾನಿನಿ ಇನ್ನೇನು ಹೇಳಬೇಕು ಆ ಕೃಷ್ಣ ಪರಮಾತ್ಮನ ಈ ಲೀಲೆಯನ್ನ ಅಂತ ಇಷ್ಟು ಈ ಶ್ಲೋಕದ ಅಭಿಪ್ರಾಯವನ್ನು ವರ್ಣಿಸ್ತಾ ಮತ್ತೊಂದು ಅರ್ಥವನ್ನ ಇದಕ್ಕೆ ವಿವರಿಸ್ತಾರೆ. ಏನರ್ಥ? ಜ್ಞಾನದೀಪ ಅಂದರೆ ದೇವತೆಗಳ ಬಗ್ಗೆ ಜ್ಞಾನವನ್ನು ನೀಡೋ ದೀಪ ಯಾವುದು? ವೇದಶಾಸ್ತ್ರ. ವೇದಶಾಸ್ತ್ರ ಎಷ್ಟು ಉಪದೇಶ ಮಾಡ್ತಾ ಇದ್ರು ಸಾಂದೀಪನಿ ಆಚಾರ್ಯರು ಅಂದರೆ, ಅವ್ರ ಉಪದೇಶ ಕೇಳಿದ್ರೆ ಅವನಿಗೆ ದೇವತೆಗಳ ಅನುಗ್ರಹ ಆಗಬೇಕು. ಹಾಗೆ ಅಂಥ ದೀಪ ಮಾರ್ಗವನ್ನು ತಾನು ತೋರಿಸ್ತಾ ಇದ್ರಂತೆ ಅಂತ ಆ ಅರ್ಥವನ್ನು ಶ್ಲೋ ಈ ಪದಕ್ಕೆ ಹೇಳ್ತಾರೆ.
ಅಷ್ಟೇ ಅಲ್ಲ, ಇದರ ವಿವರಣೆಯನ್ನು ಮಾಡ್ತಾ ಭಗವಂತ ಹೇಗೆ ಕಲಿತ ಸಾಂದೀಪನಿಯ ಆಚಾರ್ಯರ ಬಳಿ ಅಂತ ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ವಿವರಿಸಿದ್ದನ್ನು ನಾವು ಗಮನಿಸ್ಬೋದು. ಕೃಷ್ಣೋಪ್ಯವಂತಿಪುರ ವಾಸಿನಮೇತ್ಯ ವಿಪ್ರಂ ಸಾಂದೀಪನಿಂ ಸಹಬಲೇನ ತತೋಧ್ಯಗೀಷ್ಟ. ಅವಂತಿಪುರದಲ್ಲಿ ವಾಸ ಮಾಡಿಕೊಂಡಿದ್ರಂತೆ ಈ ವಿಪ್ರ, ವೇದಾಧ್ಯಯನ ಮಾಡಿದ ಸಾಂದೀಪನಿ ಆಚಾರ್ಯರು. ಇವರ ಬಳಿ ಬಲರಾಮನ ಜೊತೆಗೆ ಹೋಗಿ ಕೃಷ್ಣ ಪರಮಾತ್ಮ ಕಲಿತ ಅಂತ ವಿವರಣೆ ಮಾಡಿ ಏನೇನು ಕಲಿತ. ವೇದಾನ್ ಸಕೃನ್ನಿಗದಿತಾನ್ ನಿಖಿಲಾಶ್ಚ ವಿದ್ಯಾಃ ಸಂಪೂರ್ಣ ಸಂವಿದಪಿ ದೈವತ ಶಿಕ್ಷಣಾಯ. ವೇದಗಳನ್ನು ಕಲಿತ, ಎಲ್ಲ ವಿದ್ಯೆಗಳನ್ನು ಆ ಸಾಂದೀಪನಿ ಆಚಾರ್ಯರ ಬಳಿ ಸಕೃತ್ ನಿಗದಿತ, ಒಂದ್ಸಲಿ ಹೇಳ್ಕೊಟ್ರೆ ಸಾಕಂತೆ. ಒಂದು ಸಲಿ ಒಂದ್ಸಲಿ ಹೇಳ್ಕೊಟ್ಟಿದಂಗೆ ಕೃಷ್ಣನಿಗೆ ದಡ ದಡ ಎಲ್ಲ ತಿಳ್ಕೊಂಡು ಬಿಡ್ತಾ ಇದ್ನಂತೆ. ಅವನು ಯಾವಾಗ ನಿತ್ಯವಾಗಿ ತಿಳ್ಕೊಂಡಿರೋನು, ಜಾಸ್ತಿ ಸೇವೆ ತಗೊಳ್ಬೇಕು ಅಂತ ಒಂದೊಂದ್ಸರಿ ಹೇಳಿಸ್ಕೊಂಡು ಹೇಳಿಸ್ಕೊಂಡು ತುಂಬ ಪುಣ್ಯವನ್ನು ಸಾಂದೀಪನಿ ಆಚಾರ್ಯರಿಗೆ ಕೊಟ್ಟಿದ್ದಾನೆ. ಯಾಕೆ ಇದೆಲ್ಲ ಮಾಡ್ದ? ದೈವತೆ ಶಿಕ್ಷಣಾಯ, ದೇವತೆಗಳಿಗೆ ಶಿಕ್ಷಣ ಮಾಡಲಿಕ್ಕೋಸ್ಕರ ಅಷ್ಟೇ. ಧರ್ಮೋ ಹಿ ಸರ್ವ ವಿದುಷಾಮಪಿ ದೈವತಾನಂ ಪ್ರಾಪ್ತೇ ನರೇಶು ಜನನೇ ನರವತ್ ಪ್ರವೃತ್ತಿ. ಇದೊಂದು ಧರ್ಮ ತೋರಿಸ್ಕೊಡ್ಬೇಕಾಗಿದೆ. ಮನುಷ್ಯರಾಗಿ ಅವತರಿಸಿದ್ರೆ, ಆ ದೇಹದಿಂದ ಕಾಣಿಸ್ಕೊಂಡ್ರೆ ದೇವತೆಗಳೆಲ್ಲ ಮನುಷ್ಯರ ಥರ ಇದ್ದು ತೋರಿಸಿ, ಮನುಷ್ಯರಿಗೆ ಶಿಕ್ಷಣ ಮಾಡಿ ತೋರಿಸಿ ಅಂತ. ಹೀಗೆ ಭಗವಂತ ತಾನು ಕೊನೆಗೆ ಗುರುಗಳಿಗೋಸ್ಕರ ಮೃತಪುತ್ರ ಮದಾತ್ ಪುನಶ್ಚ, ಮೃತಪುತ್ರನನ್ನು ಬದುಕಿಸಿ ತಾವು ದೊಡ್ಡ ಅನುಗ್ರಹವನ್ನು ಆ ರೂಪದಲ್ಲಿ ಭಗವಂತ ಮಾಡಿದ ಅನ್ನುವ ವರ್ಣನೆಯನ್ನು ಇಲ್ಲಿ ಮಾಡ್ತಾರೆ. ಹೀಗೆ ಇಂಥ ಅಪೂರ್ವವಾದ ಯಮಕ ಭಾರತ ಈ ಶ್ಲೋಕದ ಪಾರಾಯಣದಿಂದ ನಮಗೆ ಸಿಗುವ ಫಲ ಏನು ಅಂದರೆ, ಮಕ್ಕಳಿಗೆ ಬೇಗ ವಿದ್ಯೆ ಹತ್ತಬೇಕು ಅಂದರೆ ಗುರುಗಳ ಬಳಿ, ಅದು ಕೂಡ ವೇದವಿದ್ಯೆ ಮತ್ತು ಗುರುಕುಲದಲ್ಲಿ ಹೇಳ್ಕೊಡೋ ಅನೇಕ ಶಾಸ್ತ್ರವಿದ್ಯೆ ಬೇಗ ಗುರುಗಳ ಬಳಿ ಅವ್ರು ಹೇಳೋದು ಕೂಡಲೇ ಅವ್ರು ತಿಳ್ಕೊಳ್ಬೇಕು. ಅಂದರೆ ಜ್ಞಾನ ಬೇಗ ಬೇಗ ಗ್ರಹಣ ಮಾಡೋ ಶಕ್ತಿ ನಮಗೆ ಯಮಕ ಭಾರತದ ಶ್ಲೋಕ ಪಾರಾಯಣದಿಂದ ಖಂಡಿತ ಲಭ್ಯ. ಅದು ಬರೀ ಗುರುಕುಲದ ವಿದ್ಯಾರ್ಥಿಗಳಿಗಷ್ಟೇ ಅಲ್ಲ, ಹೊರಗಿನ ವಿದ್ಯಾರ್ಥಿಗಳಿಗೂ ಲೌಕಿಕ ವಿದ್ಯಾರ್ಥಿಗಳಿಗೂ ಅಷ್ಟೇ. ಯಾಕೆಂದರೆ ಗುರುಕುಲ ವಿದ್ಯೆನೇ ಹೀಗೆ ವೇಗವಾಗಿ ಈ ಶ್ಲೋಕದ ಪಾರಾಯಣದಿಂದ ಬರುತ್ತೆ ಅಂದರೆ ಇದು ಲೌಕಿಕ ವಿದ್ಯೆ ಗ್ರಹಣ ಬೇಗ ಆಗಲ್ವ? ಖಂಡಿತ ಅವರಿಗೂ ವಿಶೇಷವಾಗಿ ಈ ಶ್ಲೋಕ ಪಾರಾಯಣದಿಂದ ವಿದ್ಯಾರ್ಥಿಗಳಿಗೆ ತುಂಬ ಅನುಕೂಲ ಆಗತ್ತೆ. ಅದನ್ನು ಇಲ್ಲಿ ಈ ಫಲಶ್ರುತಿಯನ್ನಾಗಿ ನಾವು ತಗೊಳ್ಬೇಕು. ಅಜ್ಞಾನ ತಮಃ ಪ್ರಭೇದಿತ ಅಂತ, ಎಂಥ ಅಜ್ಞಾನ ಇರಲಿ ಚಕ್ರದಿಂದ ಕತ್ತರಿಸ್ತಾನೆ ಪರಮಾತ್ಮ. ಆದ್ದರಿಂದ ನಮ್ಮ ಜೀವನದಲ್ಲಿ ಯಾವುದೇ ಥರ ಅಜ್ಞಾನ ಇರಲಿ, ಅದು ವಿದ್ಯಾರ್ಥಿಗಳ ನಮಗಾಗಬಹುದು, ಬೇರೆಯವ್ರಿಗಾಗಬಹುದು, ಎಲ್ಲರ ಅಜ್ಞಾನ ಕಳೀತ ಒಳ್ಳೆಯ ಶಿಕ್ಷಣವನ್ನು ಪರಮಾತ್ಮ ನಮಗೆ ಅನುಗ್ರಹಿಸ್ತಾನೆ. ಹಾಗಾಗಿ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟ ಶ್ಲೋಕ ಇದು. ಇದನ್ನು ಪಾರಾಯಣ ಮಾಡಿ ಆ ಸಾಂದೀಪನಿ ಆಚಾರ್ಯರ ಅನುಗ್ರಹ, ಅವರ ಮುಖಾಂತರ ಕೃಷ್ಣನ ಅನುಗ್ರಹ ನಮಗೆ ವಿಶೇಷವಾಗಿ ಈ ಶ್ಲೋಕ ಪಾರಾಯಣದಿಂದ ಆಗುತ್ತೆ ಅಂತ ತಿಳಿಸ್ತಾ ಈ Pravachana ಸೇವೆಯ ಪ್ರಾಯೋಜಕತ್ವವನ್ನು ವಹಿಸಿದವರು ಎಚ್ ವಿ ಸುದರ್ಶನ್ ಮತ್ತು ಕುಟುಂಬ, ಜಯನಗರ ಫೋರ್ತ್ ಬ್ಲಾಕ್, ಬೆಂಗಳೂರು. ಇವರಿಗೆ ವಿಶೇಷವಾಗಿ ಆ ಕೃಷ್ಣ ಪರಮಾತ್ಮ ಜ್ಞಾನವನ್ನು ನೀಡಿ ಅಜ್ಞಾನವನ್ನು ಪರಿಹರಿಸಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥನೆಯನ್ನು ಮಾಡಿ ಈ ಸಂಚಿಕೆಯನ್ನು ಅಸ್ಮದ್ ಗುರುವಂತರ್ಗತ, ವ್ಯಾಸತೀರ್ಥ ಗುರುವಂತರ್ಗತ, ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.